ಸುರೇಶ್, ನನ್ನ ನನ್ನ ತಂಗಿಗೋ ನನ್ನ ತಂಗಿಗೋಸ್ಕರ ನಾನು ಹುಡುಕ್ತಿರೋ ಊರುಗಳಿಲ್ಲ, ಕೇಳ್ತಿರೋ ಜನಗಳಿಲ್ಲ. ಇನ್ನು ನನ್ನ ತಂಗಿ ಸುಳಿವುದೇ ಇಲ್ಲ. ನನ್ನ ತಂಗಿ ಬದುಕಿದಳೋ ಸತ್ತಿದಳೋ ಗೊತ್ತೇ ಇಲ್ಲ.
ನಿರಾಶನಾಗಬೇಡ ಏ ಚಂದು.
ಮಹೇಶ್, ನಿರಾಶನಾಗಬೇಡಿ. ತಾಳಿದವನು ಬಾಳಿಯನು. ನಾವು ನಿಮ್ಮ ತಂಗಿಯನ್ನು ಹುಡ್ಕೋಣ, ಖಂಡಿತ ಅವರು ಸಿಕ್ಕೇ ಸಿಗ್ತಾರೆ. ಆ ನಂಬಿಕೆ ನನಗಿದೆ.
ಸುರೇಶ್, ನಿನ್ನ ಮಾತು ನಿಜವಾದರೆ ನನಗಿಂತ ಪುಣ್ಯವಂತ ಯಾರು ಇಲ್ಲ. ತಂಗಿ ಜಯಶ್ರೀ, ಎಲ್ಲಿದ್ಯಮ್ಮ? ಎಷ್ಟು ಕಷ್ಟಪಡ್ತಿದ್ಯಾ? ದೇವರೇ, ನನ್ನ ತಂಗಿಯನ್ನ ಬೇಗ ಸಿಕ್ಕುವ ಮಾಡಪ್ಪ.
ಮಹೇಶ್, ಈಗ ಅಳ್ತಾ ನಿಂತ್ಕೊಂಡ್ರೆ ನಿನ್ ತಂಗಿ ಸಿಗ್ತಾಳೇನೋ? ಮೊದಲು ಹೋಗಿ ಅವರನ್ನು ಹುಡ್ಕೋಣ ಬನ್ನಿ.
ಸರ್ ಸರ್ ಏನಾದ್ರು ದಾನ ಮಾಡಿ ಸರ್.
ಮಗು, ಯಾರಮ್ಮ ನೀನು?
ಸರ್, ನಾವು ಯಾರು ಇಲ್ಲದ ತಬ್ಬಲಿಗಳು. ನಮ್ಮ ತಂದೆಗೆ ಹುಷಾರಿಲ್ಲ, ನಮ್ಮ ತಾಯಿಗೆ ಕಣ್ ಕಾಣಿಸೋದಿಲ್ಲ. ನಾನು ಊಟ ಮಾಡಿ ಮೂರ್ ದಿನ ಆಯ್ತು. ಭಿಕ್ಷೆ ನೀಡಿ ಸರ್.
ಹೇ ಭಾರತಾಂಬೆ, ಹೊಟ್ಟೆ ಪಾಡಿಗಾಗಿ ಹೋರಾಡುವ ಈ ಪುಟ್ಟ ಕಂದಮನಿಗೆ ತನ್ನ ತಂದೆ ತಾಯಿ ಮೇಲೆ ಎಷ್ಟೊಂದು ಮಮತೆ. ಈಕೆಯನ್ನು ಎತ್ತ ತಂದೆ ತಾಯಿ ನಿಜಕ್ಕೂ ಧನ್ಯರು. ಮಗು, ಈ ಹಣನ ತಕೊಂಡೋಗಿ ನಿಮ್ಮ ಅಪ್ಪ ಅಮ್ಮನಿಗೆ ಊಟ ಕೊಡ್ಸಮ್ಮ.
ಸರ್, ನೀವು ತುಂಬಾ ಒಳ್ಳೆಯವರು.
ಮಗು, ನಿನ್ನ ತಾಯಿಗೆ ಕಣ್ಣು ಕಾಣಿಸಿದಿಲ್ಲ ಅಂತ ಹೇಳಿದೀಯಲ್ವಾ? ಮುಂದಿನ ಊರಿನಲ್ಲಿ ನನ್ನೊಂದು ಆಸ್ಪತ್ರೆ ಇದೆ, ಅಲ್ಲಿ ಹೇಗೆ ನಿನ್ನ ತಾಯಿಯನ್ನು ಕರೆದುಕೊಂಡು ಬಾ. ನನ್ನ ಕೈಲಾದ ಮಟ್ಟಿಗೆ ಪ್ರಯತ್ನ ಪಟ್ಟು ನಿನ್ನ ತಾಯಿಗೆ ಕಣ್ಣು ಬರುವಂತೆ ಮಾಡ್ತೀನಿ. ನಿಧಾನಕ್ಕೆ ಹೋಗಮ್ಮ.
ಸರ್, ನೀವು ತುಂಬಾ ಒಳ್ಳೆಯವರು. ನಮ್ಮ ತಾಯಿನ ಕರ್ಕೊಂಡ್ ಬರಲು ಹೇಳ್ತಿದ್ದೀರಾ. ಆದ್ರೆ ಕೆಲವರು ಕೆ- ಭಿಕ್ಷೆ ಕೇಳಿದರೆ ಕಾಲಿಂದ ಒದೀತಾರೆ ಸರ್.
ನಿನ್ನಂತ ಬಂಗಾರದ ಕಂದ ಬಾಯಿ ಬಿಟ್ಟು ಭಿಕ್ಷೆ ಕೇಳುವಾಗ ಹಾಗೆ ಹೋಗುವ ಕಲ್ಲು ಹೃದಯ ಅಲ್ಲದಲ್ಲಮ್ಮ. ಹಾಗೆ ನಿಧಾನಕ್ಕೆ ಹೋಗಮ್ಮ.
ಮಹೇಶ್, ನೀವ್ ಯಾರ ಕಷ್ಟದಲ್ಲಿ ಕಂಡರೆ ಕರಗಿ ನೀರಾಕ್ಬಿಡ್ತೇ ಕಣೋ.
ಸುರೇಶ್, ಯಾಕೋ ಈ ಮಗುವನ್ನ ನೋಡ್ತಾ ಇದ್ರೆ ಬಿಟ್ಟು ಹೋಗುವ ಮನಸ್ಸೇ ಬರ್ತಾ ಇಲ್ಲ ಕಣ. ಈ ಮಗುಗೂ ನನಗೂ ಯಾವ್ದೋ ಜನ್ಮದ ರಕ್ತ ಸಂಬಂಧವಿದೆ ಅನಿಸ್ತದೆ.
ಈ ಮಗು ನಮ್ಮ ಮಕ್ಕನ್ನು ಕಂಡು ನೋಡ್ತಾ ಇದ್ರೆ ಕಳೆದವಾದ ತಂಗಿ ನನ್ನ ಜಾಪಕ್ಕೆ ಬರ್ತಾ ಇದ್ದಾಳೆ ಕಣೋ.
ಬಂದ್ಗಿನ್ ಸಾಕು ಹಾಕುವಾಗ್ಲು ಕಂದ್ಬಿಡು.
ಮಗು, ನಿನ್ನ ತಾಯಿಯನ್ನ ಆಸ್ಪತ್ರೆ ಹತ್ರ ಕರ್ಕೊ ಬರೋದನ್ನ ಮರಿಬೇಡಮ್ಮ.
ರಂಜಿತ
ಮಹೇಶ್, ಮಹೇಶ್ ಬಾರ ಹೋಗೋಣ.
ಓ
ಮಹೇಶ್, ಯಾಕೋ ಮಗುನ ಆ ರೀತಿ ನೋಡ್ತಾ ಇದೀಯಾ? ಬಾರೋ.
ನಾನೇ ಓಡ್ ಬಂದ್ಬಿಡ್ತೀನಿ. ಹೋಗ್ಬೇಕು.
ಇದು ತಳ್ಕೊ ಕಾಸೆಲ್ಲ ಬಿದ್ದವು.
ಓ ನಡೆಯಲ್ಲಿ ಇರ್ಲಿ.
ಚಕ್ರವ್ಯೂಹವನ್ನು ಭೇದಿಸುವ ಅಭಿಮನ್ಯುನಂತೆ ಒಂದೊಂದು ಕಡೆಯಿಂದ ಹುಡುಕಿದ್ರು ಸಿಗ್ತಾ ಇಲ್ಲ ಜಗದೀಶ್ ಮತ್ತು ಜಯಶ್ರೀಯ ಸಂಸಾರ. ಆ ರಾಮಲಿಂಗಪ್ಪನ ವಂಶದ ಕೊಡಿಗೆ ರಕ್ತ ದರ್ಪಣ ಕೊಡಲು ಕಾತಿರನಾಗಿರುವ ಈ ಉದ್ದೇಶ
ಎಲ್ಲಿ ನಾಕೆಯ ಕಳ್ಕತ್ತೆಲ್ಲ ಹಿಂದೆ ಮುಂದೆ ಎಲ್ಲ ಕಳ್ಕತ್ಕ.
ಎಲ್ಲಿ ಹುಡುಕಲಿ, ಹೇಗೆ ಹುಡುಕಲಿ?
ಸರ್ ಸರ್ ದಾನ ಮಾಡಿ ಸರ್, ನಮ್ಮ ತಂದೆಗೆ ಹುಷಾರಿಲ್ಲ
ಸ್ವಾಮೀಜಿ ಈಗ ಗೌಡ ಆದ ಈಗ
ಛೇ, ನನ್ನ ದೇಶದಲ್ಲಿ ಯಾವುದಕ್ಕೆ ಬರ ಬಂದ್ರು ಈ ಭಿಕ್ಷಾಟನೆಗೆ ಮಾತ್ರ ಬರ ಬಂದೇ ಇಲ್ಲ.
ಮೈಕ್ ಆಫ್ ಆಗದ.
ಹೇ, ತೊಲಗೋ ಆ ಕಡೆ.
ಆ
ಸರ್. ಸರ್ ಸರ್ ನಿಮ್ ಕಾಲಿಗೆ ಬೀಳ್ತೀನಿ ಸರ್, ನಮ್ ತಂದೆಗೆ ಹುಷಾರಿಲ್ಲ, ನಮ್ ತಾಯಿಗೆ ಕಣ್ ಕಾಣಿಸಲ್ಲ, ಭಿಕ್ಷೆ ನೀಡಿ ಸರ್.
ನೀ ಯಾಕೆ ತಂದೆ ಅಂತದ ಹಿಂದೆ ನಾನೇ ಹೊಟ್ಟೆ ಫಸ್ಟು. ಇದೇನ್ ಸ್ವಾಮಿಗಳು ಒತ್ತಡಟೆ
ಛೇ, ಈ ರೀತಿ ಸುಳ್ಳು ಹೇಳ್ಕೊಂಡು ಭಿಕ್ಷೆ ಬೇಡೋರ್ನ ನಾನ್ ದಿನ ಎಷ್ಟೋ ಜನ ನೋಡಿದೀನಿ.
ಭಕ್ತ ಮಾಯಪ್ಪ
ಹೇ, ಬಿಡ ದಾರಿ. ಈ ಫೋಟೋದಲ್ಲಿರೋ ಮಗುಗೂ ಈ ಮಗುಗೂ ಹೋಲಿಕೆ ಒಂದೇ ತರ ಇದೆಯಲ್ಲ. ಇರಲಿ, ವಿಚಾರಿಸುತ್ತೇನೆ.
ಕೆಂಪುಗೆ ಮಗಳು ಸಾಯಿಸ್ಮೇಲೆ ಸಾಂಗಿರ್ಬೇಕು
ಪಾಪು, ಪೆಟ್ಟಾಯ್ತೇನಮ್ಮ?
ಅವಳು.
ಇಲ್ಲ ಸರ್, ಪ್ರತಿದಿನ ನಾಲ್ಕರಿಂದ ಐದು ಸರಿ ಬೀಳ್ತಾನೆ ಇರ್ತೀನಿ, ಇದೆಲ್ಲ ಮಾಮೂಲಿ ಸರ್.
ಆಹಾ
ಸಾರಿ ಪಾಪು, ನಾನು ಯಾವುದೋ ಬ್ಯುಸಿಲಿ ಹೋಗ್ತಾ ಇದ್ದೆ, ಹಾಗಾಗಿ ನಿನ್ ಕಡೆ ಗಮನ ಕೊಡೋಕ್ಕಾಗ್ಲಿಲ್ಲ.
ಏ ಇಲ್ಲ
ಪಾಪು, ನಿನ್ ಹೆಸ್ರೇನಮ್ಮ?
ಸರ್, ನನ್ನ ಹೆಸರು ರಾಣಿ ಅಂತ
ಕೊಡಪ್ಪಿ ಕೊಡಪ್ಪಿ ಕೊಡಪ್ಪಿ
ನಿನ್ನ ಹೆಸರಾಗೆ ನೀನು ಮುದ್ದಾಗಿದೀಯ ಕಣಮ್ಮ.
ಆ ಕಡೆ ಬಾ, ಈ ಕಡೆ ಬಾ. ಯಾಕೆ
ತಗೊಳಮ್ಮ ಈ ಕಾಸು.
ಸರ್. ತುಂಬಾ ಸಂತೋಷ ಸರ್, ಆ ದೇವರು ನಿಮ್ಮನ್ನು ಚೆನ್ನಾಗಿಟ್ಟಿರ್ಲಿ
ಭಕ್ತೆ ಕಾಲಿಗೆ ಬಿದ್ದೆ ಆಶೀರ್ವಾದನ ತೆಗೆದು
ಅಂದಾಗೆ ನಿನ್ ತಂದೆ ತಾಯಿ ಎಲ್ಲಿದ್ದಾರೆ? ಅವ್ರ ಹೆಸರೇನಮ್ಮ?
ಸರ್.
ಸ್ವಾಮಿಗಳೇ ಮುಟ್ಟುವಷ್ಟು ಧೈರ್ಯ ಬತ್ತೆ ನಿನ್ಗೆ.
ತಂದೆ ಹೆಸರು ಜಗದೀಶ್ ಅಂತ,
ಜಗದೀಶ್.
ತಾಯಿ ಹೆಸರು ಜಯಶ್ರೀ ಅಂತ. ನಮ್ಮ ತಾಯಿಗೆ ಕಣ್ ಕಾಣಿಸಲ್ಲ.
ಶ್ರೀ.
ನಾನು ಹುಡುಕಿಕೊಂಡ ಬಂದ ಬೇಟೆ ತಾನಾಗೆ ನನ್ನ ಬಳಿ ಬಂದು ಬಿದ್ದಿದೆ. ರೋಗಿ ಬಯಸಿದ್ದು ಹಾಲು ಅನ್ನ, ವೈದ್ಯ ಹೇಳಿದ್ದು ಹಾಲು ಅನ್ನ ಅನ್ನೋ ಹಾಗೆ ನಾನು ಹುಡುಕಿಕೊಂಡ ಬಂದ ಬೇಟೆ ನನ್ನ ಕಾಲಡಿಯಲ್ಲೇ ಬಂದು ಬಿದ್ದಿದೆ. ಪಾಪು, ಊಟ ಮಾಡಿ ಮೂರ್ ದಿನ ಆಯ್ತು ಅಂದೆ ಅಲ್ವೇ?
ಹೌದು ಸರ್.
ನಾನು ತಿಂಡಿ ತರ್ತೀನಿ, ತಿಂತೀಯನಮ್ಮ?
ಹೌದು ಸರ್, ತಿಂತೀನಿ.
ಹಾಗಿದ್ರೆ ಇಲ್ಲೇ ಇರು, ನಾನು ಎರಡು ನಿಮಿಷದಲ್ಲಿ ತಿಂಡಿ ತಗೊಂಡ್ಬರ್ತೀನಿ.
ಚೆನ್ನಾಗಿಟ್ಟಿರಪ್ಪ.
ಪಾಪು, ತಗೊಳಮ್ಮ, ತಿಂಡಿ ತಂದಿದ್ದೀನಿ, ನೀನು ತಿಂಡಿ ಮಾಡಮ್ಮ. ಏ ಅಪ್ಪ ಅಮ್ಮ ತಗೋಯ್ತೀನಿ ನೀನು.
ಸರ್, ನಮ್ಮ ಅಪ್ಪ ಅಮ್ಮನ ಜೊತೆನೆ ಊಟ ಮಾಡ್ತೀನಿ ಸರ್.
ಪಾಪು, ಅವ್ರಿಗೆ ಬೇರೆ ಊಟ ತಂದಿದ್ದೀನಿ, ನೀನು ಈ ಊಟ ಮಾಡಮ್ಮ.
ಆಯ್ತು ಸರ್.
ನಾನು ನಾನಂದುಕೊಂಡ ಕಾರ್ಯ ಇಷ್ಟು ಬೇಗ ಕೈಗೂಡುತ್ತೆ ಅಂತ ನಾನು ಅನ್ಕೊಂಡೇ ಇರಲಿಲ್ಲ. ಪಾಪು, ಊಟ ಹೇಗಿದೆಯಮ್ಮ?
ಸರ್, ಊಟ ತುಂಬಾ ರುಚಿಯಾಗಿದೆ ಸರ್. ಸರ್, ನಮ್ಮ ಅಪ್ಪ ಅಮ್ಮ ಕಾಯ್ತಾ ಇರ್ತಾರೆ, ನಾನು ಹೋಗ್ತೀನಿ ಸರ್.
ಸರಿ ಕಣಮ್ಮ, ಆಯ್ತು. ಈ ಉದ್ದೇಶ ಮನಸ್ಸು ಮಾಡಿದ್ರೆ ಭೂಮಿ ಆಕಾಶ ಮಾಡ್ತೀನಿ, ಮೋಡವಿಲ್ಲದೆ ಮಳೆ ಸುರಿಸ್ತೀನಿ, ತುಂಬಿದ ಸಮುದ್ರವನ್ನೇ ಬತ್ತಿ ಹೋಗುವಂತೆ ಮಾಡ್ತೇನೆ. ನಾನಂದುಕೊಂಡ ಕಾರ್ಯ ಮುಗೀತು. ಈ ವಿಚಾರವನ್ನ ನನ್ನ ಪ್ರಾಣ ಪ್ರೇಯಸಿಗೆ ತಿಳಿಸಿ ಅವಳ ಬಿಸಿ ಒಪ್ಪಿಗೆಯಲ್ಲಿ ಮೈ ಮರೆಯುತ್ತೇನೆ.